ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಶೇರ್ ಮಾಡ್ತಾ ಇರುವಂಥ video most requested hair pack video. ತುಂಬಾ ಕೇಳ್ತಾ ಇದ್ದರು ಹೇರ್ ಫಾಲ್ ಆಗ್ತಾ ಇದೆ ಅಂತ, ಹಾಗಾಗಿ ಎಲ್ಲರಿಗೋಸ್ಕರ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಕಾಳು ರಾತ್ರಿಯೇ ನೆನೆಸಿ ಇಟ್ಟಿದ್ದೆ. ಹಾಗೆ 10 ದಾಸವಾಳ ಎಲೆ, ಒಂದು ದಾಸವಾಳ ಹೂವು, ಒಂದು ಚಿಕ್ಕ ಅಲೋವೇರಾ ಸೈಡ್ ಮುಳ್ಳೆಲ್ಲ ತೆಗೆದುಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ 2 ನೆನೆಸಿರುವಂಥ ಬಾದಾಮ್ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಈರುಳ್ಳಿ, ಒಂದು ನೆಲ್ಲಿಕಾಯಿ, ಒಂದು ಹಿಡಿ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಫ್ರೆಶ್ ಆಗಿರುವಂಥ ಕರಿಬೇವು, ಅಲೋವೇರಾ, ನೆಲ್ಲಿಕಾಯಿ ಹಾಕ್ಕೋಬೇಕು. ನಂತರ ನಾನಿಲ್ಲಿ ಒಂದು ಹಿಡಿ ಪುದೀನ, ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತರಿತರಿಯಾಗಿ ಇರಬಾರ್ದು, ನುಣ್ಣಗೆ ಗ್ರೈಂಡ್ ಮಾಡಬೇಕು. ನಂತರ ಒಂದು ಎಗ್ ವೈಟ್ ಹಾಕ್ಕೊಳ್ತಾ ಇದ್ದೀನಿ. ಯೆಲ್ಲೋ ಕಲರ್ ಹಾಕ್ಕೊಂಡ್ರೂ ನಡೆಯುತ್ತೆ, ಜಿಡ್ಡು ವಾಸನೆ ತುಂಬ ಬರುತ್ತೆ ಅನ್ನೋಗೋಸ್ಕರ ವೈಟ್ ಮಾತ್ರ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕೈಯಿಂದ ಮಿಕ್ಸ್ ಮಾಡಬೇಕು. ಸ್ಪೂನ್ನಿಂದ ಮಿಕ್ಸ್ ಮಾಡಿದರೆ ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಈ ಪ್ಯಾಕ್ ಅಪ್ಲೈ ಮಾಡುವುದಕ್ಕಿಂತ ಮೊದಲಿಗೆ ನಾವು ತಲೆಗೆ ಆಯಲ್ ಅಪ್ಲೈ ಮಾಡ್ಕೊಂಡಿರಬೇಕು. ಹಾಗೆ ನಾವು ಡೈರೆಕ್ಟಾಗಿ ಪ್ಯಾಕ್ ಅಪ್ಲೈ ಮಾಡಬಾರ್ದು. ಯಾಕೆ ಅಂದರೆ ಕೂದಲು ತುಂಬಾ ಡ್ರೈ ಆಗ್ತವೆ. ಹಾಗಾಗಿ ನಾನಿಲ್ಲಿ ಆಯಲ್ ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ಪ್ಯಾಕ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರ ಹೆಲ್ಪ್ ತಗೊಂಡು ಈ ರೀತಿ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ನನಗೆ ನನ್ನ ಮಗಳ ಪ್ಯಾಕ್ ಅಪ್ಲೈ ಮಾಡ್ತಾ ಇದ್ದಾಳೆ. ಈ ರೀತಿ ನಾವು ಕೂದಲನ್ನು ಬಿಡಿಸಿ ಬಿಡಿಸಿ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದು ಕಂಪ್ಲೀಟಾಗಿ ಬಂದಾಗುತ್ತೆ. ವಾರಕ್ಕೆ ಒಂದು ಬಾರಿ ನೀವು ಪ್ಯಾಕ್ ಅಪ್ಲೈ ಮಾಡಬೇಕು. ತಲೆ ಹೊಟ್ಟು ಆಗೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ, ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ ಅದು ಸಹಿತ ಕಡಿಮೆಯಾಗುತ್ತೆ. ಕೂದಲು ಸ್ಮೂತಾಗಿ, ಸಿಲ್ಕಿಯಾಗಿ, ಶೈನಿಂಗಾಗಿ, ನೀಳವಾಗಿ, ಉದ್ದವಾಗಿ, ದಟ್ಟವಾಗಿ ರೇಷ್ಮೆಯಂತೆ ಕೂದಲು ಬೆಳೀತವೆ ನೋಡಿ. ಇವಾಗ ಬೇಸಿಗೆ ಕಾಲ ಬಂತಲ್ಲ, ತುಂಬ ಬೆವರಿನಿಂದ ಕೂದಲು ಕೂಡ ತುಂಬಾ ಉದುರ್ತವೆ. ಹಾಗೆ ಹೆಲ್ತ್ ಇಶ್ಯೂಸ್ ಇದ್ದರೆ ಮೆಡಿಸಿನ್ ತೊಗೊಳ್ಳೋದ್ರಿಂದನೂ ಕೂಡ ತುಂಬಾ ಕೂದಲು ಉದುರ್ತವೆ. ಹಾಗೆ ಥೈರಾಯ್ಡ್ ಇದ್ದರೆ, ಏನಾದರೂ ಟೈಫಾಯ್ಡ್ ಆದರೆ, ಈ ರೀತಿ ಎಲ್ಲ ಪದೇ ಪದೇ ಜ್ವರ ಬರ್ತಾಯಿದ್ರೆ ಕೂದಲು ತುಂಬಾ ಉದುರ್ತವೆ.
ಹಾಗಂತ ನಾವು ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ತಂದು ಅಪ್ಲೈ ಮಾಡಬಾರ್ದು. ಅದು ಮತ್ತೆ ನಮಗೆ ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಈ ರೀತಿ ಮನೆಯಲ್ಲೇ ಇರುವಂಥ ಹರ್ಬಲ್ ಪ್ರಾಡಕ್ಟನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ನೋಡಿ ಫ್ರೆಂಡ್ಸ್. ನಾನು ಹೇಳಿದ ರೀತಿಯಲ್ಲಿ ವಾರಕ್ಕೆ ಒಂದು ಬಾರಿ ಪ್ಯಾಕ್ ಅಪ್ಲೈ ಮಾಡಿ, ಕಂಪ್ಲೀಟಾಗಿ ಕೂದಲು ಉದುರೋದು ಬಂದಾಗುತ್ತೆ. ಚಾಲೆಂಜಿಂಗ್ ರೆಮಿಡಿ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಒಂದೇನು ಗೊತ್ತಾ ಫ್ರೆಂಡ್ಸ್, ನನಗೆ ಸುಳ್ಳೆಲ್ಲ ಹೇಳೋದಕ್ಕೆ ಬರೋದಿಲ್ಲ, ಇದ್ದದ್ದನ್ನು ಇದ್ದ ಹಾಗೆ ಹೇಳ್ತೀನಿ. ನಿಮಗೆ ನಂಬಿಕೆ ಇದ್ದರೆ, ಇಷ್ಟ ಇದ್ದರೆ ನಾನು ಹೇಳುವಂಥ ರೆಮಿಡಿ ಟ್ರೈ ಮಾಡಿ ನೋಡಿ, ನಂತರ ನನಗೆ ಕಮೆಂಟ್ ಹಾಕಿ. ಎಷ್ಟೇ ಕೂದಲು ಉದುರ್ತಾ ಇದ್ದರೂ ಕೂಡ ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಕಂಪ್ಲೀಟಾಗಿ ಕೂದಲು ಉದುರೋದು ಕಡಿಮೆಯಾಗುತ್ತೆ. ಪ್ಯಾಕ್ ಅಪ್ಲೈ ಮಾಡಿಕೊಂಡು ಜಸ್ಟ್ 2 ಗಂಟೆ ಬಿಡಿ. ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಯಾವುದಾದ್ರೂ ಹರ್ಬಲ್ ಶಾಂಪೂ ಹಾಕಿ ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡಿಕೊಂಡು ಆದ ನಂತರ ಫ್ಯಾನಿನ ಗಾಳಿಗಾಗಲಿ, ಹೇರ್ ಡ್ರೈಯರಿಂದಾಗಲಿ, ತುಂಬ ಬಿಸಿಲಿಗಾಗಲಿ ಕೂದಲನ್ನು ಒಣಗಿಸ್ಬಾರ್ದು. ಅದು ಕೂಡ ಸೈಡ್ ಎಫೆಕ್ಟ್ ಆಗುತ್ತೆ. ಪ್ಯಾಕ್ ಅಪ್ಲೈ ಮಾಡಿಕೊಂಡು 2 ಗಂಟೆಗಳ ಕಾಲ ನಾವು ಹಾಗೆ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಮನೆ ಕೆಲಸ ಇರ್ತಾವಲ್ಲ. ಹಾಗಾಗಿ ನಾವೇನು ಮಾಡಬೇಕಪ್ಪ ಅಂದರೆ ನೀಟಾಗಿ ಪ್ಲಾಸ್ಟಿಕ್ ಕವರಿಂದ ಪ್ಯಾಕ್ ಮಾಡ್ಕೋಬೇಕು. ನಿಮ್ಮ ಹತ್ರ ಶವರ್ ಕ್ಯಾಪ್ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ ಕವರ್ ಹಾಕಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕೆಲಸ ಮಾಡೋದಕ್ಕೆ ಡಿಸ್ಟರ್ಬ್ ಆಗೋದಿಲ್ಲ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ, face and body whitening oil, face and body whitening powder ತುಂಬ ಜನ ತರಿಸ್ಕೊಂಡಿದ್ದಾರೆ, ಒಳ್ಳೆ ರಿವ್ಯೂ ಕೂಡ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ ಅವರೇ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ. ನನಗಂತೂ ತುಂಬಾ ಖುಷಿಯಾಗಿದೆ ನೋಡಿ ಫ್ರೆಂಡ್ಸ್. ತುಂಬಾ ಸ್ಪೆಷಲ್ಲಾಗಿ ಮಾಡಿದ್ದೀನಿ ಆಯಲ್ ಹಾಗೆ ಪೌಡರ್. ನಿಮಗೇನಾದರೂ ಬೇಕು ಅನಿಸಿದರೆ ವಿಡಿಯೋ ಚೆಕ್ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. 100 and 200% work ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡೋದಿಲ್ಲ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.